ಶ್ರೀ ಗುರುಭ್ಯೋ ನಮಃ. ನಾನು ಶ್ರೀಕಾಂತ್ ಅಂತ ಮೈಸೂರಿನಿಂದ ಬಂದಿದ್ದೀನಿ. ಶಿವಂ ಗುರೂಜಿಯವರಿಗೆ ಹೃದಯ ತುಂಬಿ ಅವರಿಗೆ ನಮಸ್ಕಾರ ಮಾಡ್ತೀನಿ. ನಾನು Gemology ಅಂತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಕಲಿಬೇಕು ಅಂತ ಗುರುಗಳ ಸಾಮೀಪ್ಯ ಬಂದೆ. ಗುರುಗಳಿಂದ ಸಾಕಷ್ಟು ವಿಚಾರಗಳನ್ನು ಜಮಾಲಜಿಗೆ ಸಂಬಂಧಪಟ್ಟ ಹಾಗೆ, ರತ್ನಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಪ್ರಾಯೋಗಿಕವಾಗಿ, ತುಂಬ ಅರ್ಥಪೂರ್ಣವಾಗಿ, ಅರ್ಥ ಆಗುವ ಹಾಗೆ, ಮನಸ್ಸಿಗೆ ಮುಟ್ಟುವ ಹಾಗೆ ಅದು ಎಷ್ಟು ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು ಅಂತ ಬಹಳಷ್ಟು ಸಂತೋಷ ಅನಿಸುತ್ತೆ. ರತ್ನಶಾಸ್ತ್ರ ಕಲಿಕೆಗೆ ಬಂದ ಸಂದರ್ಭದಲ್ಲಿ ರತ್ನಗಳಿಗೆ ಸಂಬಂಧಪಟ್ಟ ಒಂದು ಕಟ್ಟಿಂಗ್ ಇರ್ಬೋದು, ಮತ್ತು ರತ್ನದ ಕ್ಲಾರಿಟಿ ಇರ್ಬೋದು, ಮತ್ತು ಅದರ ಕಲರ್ಸ್ ಇರ್ಬೋದು, ಮತ್ತು ವೆಯ್ಟ್ ಹೇಗಿರಬೇಕು, ಯಾವ ರೀತಿ ಪ್ರಮಾಣದ ವೆಯ್ಟ್ ಧಾರಣೆ ಮಾಡ್ಕೋಬೇಕು, ಮತ್ತು ಎಲ್ಲಿ ಆ ಒಂದು ಲೈನ್ಸ್ ಇರ್ಬೋದು, ಮತ್ತು ಡಾಟ್ಸ್ ಇರ್ಬೋದು, ಅಬ್ಸರ್ವೇಷನ್ ಮಾಡ್ತಕ್ಕಂಥ ಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿ ಒಂದು ಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ರತ್ನ ಯಾವ ರೀತಿಯ ಸಿಂಪ್ಟಮ್ಸು ದುರ್ಬಲವಾಗಿದ್ದಾಗ ಯಾವ ರತ್ನವನ್ನು ಧಾರಣೆ ಮಾಡ್ಕೋಬೇಕು, ಈ ಸಬ್ಜೆಕ್ಟ್ ಬಗ್ಗೆ ಗ್ರಹಕ್ಕೆ ಸಂಬಂಧಪಟ್ಟ ಅಧಿದೇವತೆ, ಅದಕ್ಕೆ ಏನು ಯಾವ ಸಿಂಪ್ಟಮ್ಸ್ ಇದ್ದಾಗ ಧಾರಣೆ ಮಾಡ್ಕೋಬೇಕು, ಇಂಥ ವಿಚಾರಗಳನ್ನು ಬಹಳ ಸೊಗಸಾಗಿ ತಿಳಿಸ್ಕೊಡ್ತಿದ್ದಾರೆ. ಗುರೂಜಿಯವರಿಂದ ಬಹಳಷ್ಟು ವಿಚಾರಗಳು ನಮಗೆ ತಿಳಿಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಅವರು ಜ್ಞಾನದ ಭಂಡಾರ ಇದ್ದಾರೆ ಗುರೂಜಿಯವರು. ಶಿವಂ ಗುರೂಜಿಯವರಿಗೆ ನಾನು ಈ ಮೂಲಕ ಅವರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಹೇಳ್ತೇನೆ. ನಮಸ್ಕಾರ.